ವಿಜಯಪುರ ಜಿಲ್ಲೆಯ ಇಂಡಿ ರೋಡ್ ಟಾಟಾ ಶೋರೂಮ್ ರಸ್ತೆಯಲ್ಲಿರುವ msil ಮಳಿಗೆಯಲ್ಲಿ ಮದ್ಯಗಳ ರೇಟ್ ಮಿತಿ ಮೀರಿ ಮಾರಾಟ. ಒಂದು ಕ್ವಾರ್ಟರ್ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಹೆಚ್ಚಿನ ಬೆಲೆಗೆ ಮಾರಾಟ ಏಕೆಂದು ಪ್ರಶ್ನಿಸಿದ್ರು ಅಧಿಕಾರಿಗಳಿಗೆ ಹಫ್ತಾ ಕೊಡಬೇಕು. ಎಲ್ಲಿಂದ msil ಮದ್ಯದ ಅಂಗಡಿಯವರು ಹೇಳ್ತಾನೆ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರ್ತಿದ್ದು ಮದ್ಯಪ್ರಿಯರಿಗೆ ನುಂಗಲಾರದ ತುತ್ತಾಗಿದೆ. ಗ್ರಾಹಕರು ದುಬಾರಿ ಬೆಲೆ ತೆತ್ತು ಮದ್ಯ ಕುಡಿಯುವ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಹೆಚ್ಚಿನ ದರಕ್ಕೆ ಮದ್ಯ ಗ್ರಾಮೀಣ ನಗರ ಮಾತ್ರವಲ್ಲದೆ ಜಿಲ್ಲೆಯ ತಾಲೂಕುಗಳ ನಗರ ಹೋಬಳಿಗಳ ಮದ್ಯದ ಅಂಗಡಿಗಳಲ್ಲಿ ಮದ್ಯ ಬಾಟ್ಲಿಗಳ ಮೇಲೆ ದರ ನಮೂದಾಗಿದ್ರೂ ಆಯಾ ಬ್ರ್ಯಾಂಡ್ಗೆ ತಕ್ಕಂತೆ ಎರಡು ರೂಪಾಯಿ ಐದು ರೂಪಾಯಿಗಳಿಂದ ಇಪ್ಪತ್ತು ರೂಪಾಯಿಗಳಿಗಿಂತಲೂ ಹೆಚ್ಚಿಗೆ ಹಣ ಪಡೆಯಲಾಗ್ತಿದ್ದು ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಯಾವಾಗ ಎಂಬ ಪ್ರಶ್ನೆಗಳು ಜನರಲ್ಲಿ ಕಾಡ್ತಿವೆ. ಹೆಚ್ಚು ಮಾರಾಟವಾಗುವ ಬಿಯರ್ ಮದ್ಯಗಳಿಗೆ ಗಿರಾಕಿಗೆ ತಕ್ಕಂತೆ ಇಪ್ಪತ್ತೈದು ರೂಪಾಯಿಯಿಂದ ಮೂವತ್ತು ನಲವತ್ತು ರೂಪಾಯಿವರೆಗೆ ಹೆಚ್ಚಿನ ಬೆಲೆಗೆ ಮಾರ್ತಾರೆ. ಇತರೆ ಮದ್ಯ ಬಾಟ್ಲಿಗಳನ್ನು ಆಯಾ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಲಾಗ್ತಿದೆ. ಸಾರಾಯಿ ಕುಡಿಯುವವರ ಸಂಖ್ಯೆ ಹೆಚ್ಚಾಗಿದೆ. ಆದರೂ ಕೂಡ ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರು ಅಬಕಾರಿ ಇಲಾಖೆ ಹಾಗೂ ಸಂಬಂಧಪಟ್ಟ ಸಂಸ್ಥೆಗಳು ಕ್ರಮಕ್ಕೆ ಮುಂದಾಗಿಲ್ಲ. ಇಷ್ಟೊಂದು ಬೆಲೆನೆಂದು ಕೇಳಿದ್ರೆ ಬೇಕಿದ್ರೆ ತಗೊಳ್ಳಿ, ಇಲ್ಲವೆಂದ್ರೆ ಬಿಟ್ಬಿಡಿ, ದೂರು ಕೊಡೋದಾದ್ರೆ ಕೊಡಿ ಎಂದು ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸಿದ್ದಾರೆ ಎನ್ನಲಾಗಿದೆ. ಮಾಮೂಲಿ ಮದ್ಯದ ಅಂಗಡಿಗಳಲ್ಲಿ ಸರ್ಕಾರ ವಿಧಿಸಿದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಲಾಗ್ತಿದ್ದು ಕ್ರಮಕ್ಕೆ msil ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಮದ್ಯದ ಅಂಗಡಿ ಮೇಲೆ ಸೂಕ್ತ ಕ್ರಮ ಯಾವಾಗ? ಹಾಗಾದ್ರೆ ಅಧಿಕಾರಿಗಳು ಲಂಚವೆಂಬ ಸಾಮ್ರಾಜ್ಯದಲ್ಲಿದ್ದಾರೆ. ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಳ್ತಾರ ನೋಡೋಣ.
ಮ್ಯಾನೇಜರ್ ನೀವೇನ ಯಾರು?
ನಾನೇ ಇದೀನಿ.
ಸ್ವಲ್ಪ ನಂಬರ್ ಇದು ನಿಮ್ಮದೇ ಮ್ಯಾನೇಜರ್?
ನಾನು
ಮ್ಯಾ ಮೇಲೆ ಮ್ಯಾನೇಜರ್ ಯಾರು ರೀ?
ಎಲ್ಲ ನಾವೇ ಅದೇವಣ್ಣ. ಇಲ್ಲ, ನಮ್ಮ ಅಂಗಡಿ ಒಟ್ಟು ನಾವೇ ಅಣ್ಣ ಎಲ್ಲ.
ನೀವೇ ರೀ. ಏನು ರೇಟ್ ಬಿಟ್ಟು ರೇಟ್ ಹೇಳ
ಮ್ಯಾನೇಜರ ಮಾಲಕ. ಪಂಪಿಗೆ ಮೀಟಿಂಗ್ ಆಗತ್ತೆ. ನೀನೇ ರಾತ್ರಿನೇ ಹೇಳ್ಯಾರ ಮರೆ. ಮೀಟಿಂಗ್ ಅಲ್ಲಿ ಶಿವನಿಗೆ.
ಅಣ್ಣ. ಬಿ ಪಿ ಕೊಡೋಣ ಎರಡು.
ಹಾ, ಶಿವನಿಗೆ ಆಗೈತಿ, ಅದು ಕ್ಯಾನ್ಸಲ್ ಆಗೈತಿ ಈಗ.
ಮೊನ್ನೆ ಆಧಾರ್ ಕಾರ್ಡ್ ಅದು ಡಬಲ್ ಹೊಡ್ಕೊಂಡ್ ಬಂದಿದಲ್ಲ, ಒಂದು ಆಧಾರ್ ಕಾರ್ಡ್ ಕೊಡು, ಪ್ಯಾನ್ ಕಾರ್ಡ್ ಕೊಡು ಮೊಬೈಲ್. ಸರ್, ಏನು ಬೇಕ್ರಿ?
ಅಣ್ಣ, ಬಿ ಪಿ ಕೊಡಿ ಎರಡು. ಬಿ ಪಿ ಎರಡು ಕೊಡಿ.
ಬಿ ಪಿ ಏಟ್ರಿ? ಎರಡು ಕೊಡಪ್ಪ ಅದು.
ಬಂದಲ್ಲ.
ಹೇಳ್ರಿ.
ತಾಣದು ಮೂರ್ನೂರ ನಲ್ವತ್ತು.
ಮೂರುನೂರ
ನಲ್ವತ್ತು.
ಬರ್ತೀನಿ ನಾನು.
ಏನು ಮತ್ತೆ ಏರ್ತೆ ಅಣ್ಣ?
ಮತ್ತೆ ಅಲ್ಲಿ ಇವ್ರು ತಮ್ಮ I A S officer ಇದ್ದಂಗೆ ಹದಿನೈದು ಸಾವಿರ ಪಗಾರ ಕಬ್ಬಾಟ ಇಲ್ಲಿ ಕೂತೇವಿ.
ಅಣ್ಣ, ಒಂದೂರ ಐವತ್ತೈದು ಅಲ್ಲ ರೇಟ?
ಇಲ್ಲ, ನಂಬಲ್ಯಾಗ ಜಾಸ್ತಿ ಐತಿ. ಇಲ್ಲ, ಔಟ್ ಸೈಡ್ ಐತಲ್ರಿ, ಹತ್ತು ರೂಪಾಯಿ ಜಾಸ್ತಿ ರೀ.
ಹತ್ತು ರೂಪಾಯಿ ಜಾಸ್ತಿನೇ ಅದ ರೀ. ಐವತ್ತೈದು ಮುನ್ನೂರ ನಲ್ವತ್ತು ಅಂದ್ರೆ ಎಪ್ಪತ್ತು ಬಿದ್ದಂಗೆ ಐತಲ್ಲ.
ಸೊ ಆ ಫೈಲ್ ನಲ್ವತ್ತು ರೂಪಾಯಿ.
ಹದಿನೈದು ರೂಪಾಯಿ ಐತಲ್ಲ ಅಣ್ಣ.
ಹಾಂ,
ಆಯ್ತು, ಹದಿನೈದು ರೂಪಾಯಿ ಗಂಟೆ ಜಾಸ್ತಿ ತೊಗೊಂಡು ಏನು ಮಾಡ್ದಣ್ಣ ಹಂಗಂದ್ರೆ?
ಪ್ಯಾನ್ ಕಾರ್ಡ್.
ಐದು ರೂಪಾಯಿ ಹೆಚ್ಚದ, ಎರಡು ರೂಪಾಯಿ ಹೆಚ್ಚು ತಗೋತಾರ.
ಎರಡು ರೂಪಾಯಿ ಚಾ ಬರಲ್ರಿ ಸರ್ಗಳಿಗೆ ಕುಡ್ಸಕ್ಕೆ ಈಗ ಆಫೀಸರ್ಗಳಿಗೆ.
ಹಾಂ ರೀ.
ಎರಡು ರೂಪಾಯಿದಾಗ ಆಫೀಸರ್ಗಳಿಗೆ ಸಾವಿರ ಚಾ ಕುಡ್ಸೋದಾಗಲ್ಲ.
ಯಾಕೋಣ?
ಮತ್ತು ಮಂತ್ಲಿ ದೂರ ಹೋಯ್ತು.
ಮಂತ್ಲಿ ಮಂತ್ಲಿ ಬರ್ತಾರೇನು ಅವ್ರು?
msil ಮಳಿಗೆಯಲ್ಲಿ ಎಂ ಆರ್ ಪಿಗಿಂತ ಹೆಚ್ಚು ತೆಗೆದುಕೊಳ್ತಾರೆ ಏಕೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಮಳಿಗೆ ಮಾಲೀಕರು ಏನು ಹೇಳುತ್ತಾರೆ, ಹದಿನೈದು ರೂಪಾಯಿ ಹೆಚ್ಚು ತೆಗೆದುಕೊಳ್ಳುತ್ತೇವೆ, ಬರ್ತಕ್ಕಂಥ ಲಾಭದಲ್ಲಿ ಅಧಿಕಾರಿಗಳಿಗೆ ಹಪ್ತಾ ಕೊಡುತ್ತೇವೆ. ಎರಡು ಮೂರು ರೂಪಾಯಿ ಹೆಚ್ಚು ತೆಗೆದುಕೊಳ್ಳಿ ಅಂದರೆ ಅವರು ಅನ್ನುತ್ತಾರೆ, ಅಧಿಕಾರಿಗಳಿಗೆ ಚಾಕೆ ಸಾಲುತ್ತಿಲ್ಲ, ಹಪ್ತಾ ಬೇರೆ ಬೇರೆ ಕೊಡಬೇಕು ಅಧಿಕಾರಿಗಳಿಗೆ ಅನ್ನುತ್ತಾರೆ.